ಕನಕಪುರ: ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರ ಹಾಗೂ ಪಿಂಚಣಿದಾರರ ವೇತನವನ್ನು ಪರಿಷ್ಕರಿಸಲು ಈಗಾಗಲೇ ಎಂಟನೇ ವೇತನ ಆಯೋಗವನ್ನು ರಚನೆ ಮಾಡಿದೆ. ಸದರಿ ಆಯೋಗವು ಕಾರ್ಯೋನ್ಮುಖವಾಗಿರುತ್ತದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ದಿನಾಂಕ 25-3-2025ರಂದು ಲೋಕಸಭೆಯಲ್ಲಿ ಆರ್ಥಿಕ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮ್ರವರು ಆರ್ಥಿಕ ಬಿಲ್ಲನ್ನು ಮಂಡಿಸುವಾಗ ದಿನಾಂಕ 1-4-2026ಕ್ಕೆ ಮೊದಲು ನಿವೃತ್ತಿಯಾದ ಸರ್ಕಾರಿ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಪರಿಷ್ಕರಿಸಲು ಸಾಧ್ಯವಿಲ್ಲ ಎಂಬ ನಿರ್ಣಯ ತೆಗೆದುಕೊಳ್ಳಲಾಗುತ್ತಿದೆ. ಇದರಿಂದ ದಿನಾಂಕ 1-4-2026ರ ಮೊದಲು ನಿವೃತ್ತಿಯಾದ ಸರ್ಕಾರಿ ನೌಕರರ ಮತ್ತು ಕುಟುಂಬದ ಪಿಂಚಣಿದಾರರಿಗೆ ಆರ್ಥಿಕ ಸಂಕಷ್ಟ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಕೇಂದ್ರ ಸರ್ಕಾರದ ಈ ನೀತಿಯನ್ನು ಖಂಡಿಸಿ ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟದ ಕಾರ್ಯಕಾರಿ ಸಮಿತಿಯ ನಿರ್ಣಯದಂತೆ ಹೋರಾಟದ ಮೊದಲ ಹೆಜ್ಜೆಯಾಗಿ ಪ್ರಧಾನಮಂತ್ರಿಯವರಿಗೆ ಎಲ್ಲ ರಾಜ್ಯದ ನಿವೃತ್ತಿ ನೌಕರರು ತಮ್ಮಗಳ ಸಹಿಯೊಂದಿಗೆ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ ನೇರವಾಗಿ ಸಲ್ಲಿಸಬೇಕೆಂದು ನಿರ್ಣಯ ತೆಗೆದುಕೊಳ್ಳಲಾಗಿದ್ದು, ಅದರಂತೆ ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಶಾಖೆ ವತಿಯಿಂದ ತಹಶೀಲ್ದಾರ್ ಅವರಿಗೆ ನಿವೃತ್ತ ನೌಕರರು ಸಹಿ ಹಾಕಿದ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಕೆ ಹುಚ್ಚಪ್ಪ, ಕಾರ್ಯದರ್ಶಿ ಟಿ.ಡಿ. ಹೊಂಬಾಳೆಗೌಡ, ಖಜಾಂಚಿ ಮುನಿಶಿವಣ್ಣೇಗೌಡ, ಜಿಲ್ಲಾ ಉಪಾಧ್ಯಕ್ಷ ಯು.ವಿ. ಸ್ವಾಮಿ, ತಾಲೂಕು ಉಪಾಧ್ಯಕ್ಷ ಟಿ.ಎಂ. ರಾಮಯ್ಯ, ಎಸ್. ರಂಗರಾಜು, ನಿರ್ದೇಶಕರಾದ S M. Chandru, Raghavendra Rao, Raju C, B K. Andanappa, D. Shivamadhu, Chikkarangaiah, B L. Shivamadhu, Chikkempegowda, Kenchappa, Nagaraju ಸೇರಿದಂತೆ 100ಕ್ಕೂ ಹೆಚ್ಚು ಸದಸ್ಯರು ಉಪಸ್ಥಿತರಿದ್ದರು.
ನಿವೃತ್ತ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ, ಕನಕಪುರ ತಾಲೂಕು. ದಿನಾಂಕ 25-3-2025ರಂದು ಕೇಂದ್ರ ಸರ್ಕಾರದ ವಿತ್ತ ಮಂತ್ರಿಗಳಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ನಿವೃತ್ತ ನೌಕರರ ಒಂದು ವೇತನವನ್ನು ದಿನಾಂಕ 1-4-2026ರ ನಂತರ ಯಾವಾಗ ಪರಿಷ್ಕರಣೆ ಆಗುತ್ತೆ, ಆವಾಗ ಪರಿಷ್ಕರಣೆಗೆ ಯೋಗ್ಯವಲ್ಲ, ಅದನ್ನು ನಿರಾಕರಿಸಿ ಅದನ್ನು ಸೇರಿಸಬೇಡಿ ಅಂತೇಳಿ ಒಂದು ಪ್ರಸ್ತಾಪ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ನಮಗಾಗ್ತಕ್ಕಂಥ ಅನ್ಯಾಯವನ್ನು ಈ ಪ್ರತಿಭಟನೆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒಂದು ನಮ್ಮ ಲಿಖಿತ ಮುಖೇನ ತಹಸೀಲ್ದಾರ್ ಅವರ ಮುಖಾಂತರ ಮನವಿಯನ್ನು ಸಲ್ಲಿಸಲು ಈ ದಿನ ಇಲ್ಲಿ ನಾವು ಬಂದಿದ್ದೇವೆ. ಇಲ್ಲೇನಾಗಿದೆ ಅಂದರೆ, 1-4-26ರ ನಂತರ ನಿವೃತ್ತ ನೌಕರರಿಗೆ ಯಾವುದೇ ಒಂದು ವೇತನ ಹೊಸದಾಗಿ ಪರಿಷ್ಕರಣೆ ಆಗುವಾಗ ಅದನ್ನು ಗಣನೆಗೆ ತಗೋಬಿಡಿ, ಇದ್ದಷ್ಟೇ ಇರಲಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಮಾತಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ನಿವೃತ್ತ ನೌಕರರಿಗೆ ತೊಂದರೆ ಆಗ್ತಾ ಇದೆ. ಈ ನಿವೃತ್ತ ನೌಕರರೆಲ್ಲ ಯಾರು ಇಂಡಿಪೆಂಡೆಂಟ್ ಆಗಿದ್ದರೂ ಸಹ ಆರ್ಥಿಕವಾಗಿ ಹಿಂದೆ ಇದ್ದಾರೆ. ಈ ವಯಸ್ಸಿನಲ್ಲಿ ಅತಿ ಹೆಚ್ಚಿನ ಕಾಯಿಲೆ ಬರೋದು ನಮಗೇನೆ ಮುದುಕರುಗಳಿಗೆ. ಹಾಗಾಗಿ ಆರ್ಥಿಕವಾಗಿ ತೊಂದರೆಗೆ ಒಳಪಡುವ ಹಿನ್ನೆಲೆಯಲ್ಲಿ ನಾವು ಇದನ್ನು ಪ್ರತಿಭಟಿಸಿ ಪ್ರಧಾನಿಯವರಿಗೆ ಒಂದು ಪತ್ರವನ್ನು ಬರೆದಿದ್ದೇವೆ. ತಹಸೀಲ್ದಾರ್ ಮುಖೇನ ನಾವು ಈ ದಿನ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಮುಖೇನ, ಜಿಲ್ಲಾ ಮಟ್ಟದಲ್ಲಿ DC ಅವರ ಮುಖೇನ ಪ್ರಧಾನಿಯವರಿಗೆ ನಮ್ಮ ಮನವಿಯನ್ನು ನಿವೇದಿಸ್ತಾ ಇದ್ದೇವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಮುಂದೆ.
ಕೆ ಹುಚ್ಚಪ್ಪ ಅಂತ, ನಾನು ಕನಕಪುರ ತಾಲೂಕು ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷ. ಈಗ ಸರ್ಕಾರ ನಿವೃತ್ತ ನೌಕರರು ಮತ್ತು ಹಿರಿಯ ನಾಗರಿಕರು ನಮ್ಮ ಆಸ್ತಿ ಅಂತ ಘೋಷಣೆ ಮಾಡ್ತಾ ಇದೆ. ಬರೀ ಇದು ಪೊಳ್ಳು ಘೋಷಣೆ ಇದು. ಈಗ ಸರ್ಕಾರಿ ನೌಕರರಿಗೆ ಹಿಂದೆ ಮನಮೋಹನ್ ಸಿಂಗ್ ಸಾಹೇಬ್ ಇದ್ದಾಗ 2004ರಲ್ಲಿ OPS to NPS ಅಂತ ಮಾಡಿಬಿಡ್ತು. ಓಲ್ಡ್ ಪೆನ್ಷನ್ ಸ್ಕೀಮಿಂದ ನ್ಯೂ ಪೆನ್ಷನ್ ಸ್ಕೀಮ್ ಅಂತ ಮಾಡ್ತು. 2006ರಿಂದ ಈಚೆ ಸರ್ಕಾರಿ ನೌಕರಿಗೆ ಸೇರಿದವ್ರಿಗೆ ಹಳೆ ಪಿಂಚಣಿ ಬದಲು ಹೊಸ ಪಿಂಚಣಿನ ನಾವು ಕೊಡ್ತೀವಿ ಅಂತ ಮಾಡಿದ್ರು. ಇನ್ನು ದೈವ ವಶಾತ್ 2026ರಿಂದ ಈಚೆ ಸೇರಿದವ್ರು ಯಾರೂ ನಿವೃತ್ತಿ ಆಗಲ್ಲ. ಅವ್ರಿಗೆ ಎಷ್ಟು ಪ್ರಮಾಣದಲ್ಲಿ ಸರ್ಕಾರ ಅವ್ರಿಗೆ ಬೆನಿಫಿಟ್ ಕೊಡ್ತದೆ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಆದರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದವರು ನಿವೃತ್ತಿ ನೌಕರರ ಸಂಘದ ಮೇಲೆ ಗದಾಪ್ರಹಾರ ಮಾಡೋಕ್ಕೆ ಹೊರಟಿದ್ದಾರೆ. ಈಗ 1/4/26ರಿಂದ ಒಳಗಡೆ ಯಾರು ನಿವೃತ್ತಿ ಆಗ್ತಾರೋ ಅವರ ವೇತನವನ್ನು ಯಾವುದೇ ಕಾರಣಕ್ಕೆ ಪರಿಷ್ಕರಣೆ ಮಾಡಬೇಡಿ ಅಂತ ನಮ್ಮ ಕೇಂದ್ರ ಸರ್ಕಾರದ ವಿತ್ತ ಸಚಿವರು, ಆರ್ಥಿಕ ಸಚಿವರಾದ ಸನ್ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಇದನ್ನು ಒಂದು ಪಾರ್ಲಿಮೆಂಟಲ್ಲಿ ಒಂದು ಬಿಲ್ ಮಂಡನೆ ಮಾಡಿದ್ದಾರೆ. ಮತ್ತು 8ನೇ ವೇತನದ ಆಯೋಗದ ಒಂದು ಆಯುಕ್ತರಿಗೆ ಇದು ಯಾವುದೇ ಕಾರಣಕ್ಕಾಗಿ ಇವರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ ಅಂತ ಕೂಡ ಬಿಲ್ ಮಂಡನೆ ಮಾಡಿದ್ದಾರೆ. ಸೊ ಈಗ ಬಿಲ್ ಪರಿಷ್ಕರಣೆ ಅಂತ ಹೇಳಿದ್ರೆ ಇಷ್ಟೇ, ಇವಾಗ ಏನು ತಗೊಳ್ತಾ ಇದ್ದಾರೋ ಅದು ಅಷ್ಟೊಂದು ತಗೊಂಡು ನೀವು ಇರಿ ಅಂತ. ಮುಂದಿನ ದಿನಗಳಲ್ಲಿ ನಮ್ಮ ಮೂಲ ವೇತನ ಆಗಲಿ, ಈ ಒಂದು DA ಆಗಲಿ ಯಾವುದು ಕೊಡೋದಿಲ್ಲ. ಈಗ ಒಂದು ಸಪೋಸ್ 25,000 ರೂಪಾಯಿ ಒಬ್ಬ ಅಫೀಸಲ್ಲಿ ಬರ್ತಾ ಇದ್ರೆ 25,000 ಮಾತ್ರ ತಗೊಂಡು ಅವನು ಸಾಯೋ ತನಕ ಅವನ ಅಂತ್ಯ ದಿನಗಳನ್ನು ಅವನು ಕಾಣಬೇಕಾಗ್ತದೆ.
ಅಷ್ಟೇ.
ಈಗ ನಿವೃತ್ತಿ ನೌಕರರಿಗೆ ಆಗಲಿ, ಹಿರಿಯ ನಾಗರಿಕರಿಗೆ ಆಗಲಿ, ಈಗ ಸಾಮಾನ್ಯವಾಗಿ ಪ್ರಪಂಚದಲ್ಲಿ ಏನು ಕಾಯಿಲೆಗಳಿದೆ ಎಲ್ಲ ಕಾಯಿಲೆಗಳು ಬಂದು ಅಟ್ಯಾಕ್ ಮಾಡ್ತಾರೆ. ಇವರ ಮುಪ್ಪಿನ ಒಂದು ಜೀವನದಲ್ಲಿ ಇವರು ಜೀವನ ನಡೆಸೋಕ್ಕೆ ತುಂಬ ಕಷ್ಟ ಆಗ್ತದೆ ಇವರು ಪರಿಷ್ಕರಣೆ ಮಾಡದೇ ಇದ್ದರೆ. ಸೊ ಅದಕ್ಕೋಸ್ಕರ ನಾವು ಈ ದಿನ ನಮ್ಮ ಇದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ತಹಸೀಲ್ದಾರ್ ಮುಖಾಂತರ, ತಾಲೂಕುಗಳಲ್ಲಿ ತಹಸೀಲ್ದಾರ್ ಮುಖಾಂತರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಭಿನ್ನ ಒತ್ತಡಕ್ಕೆ ಒಂದು ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಏನು ಮನವಿ ಏನಂದರೆ, ಮುಂದಿನ ದಿನಗಳಲ್ಲಿ ನಮ್ಮ ವೇತನವನ್ನು ದಯಮಾಡಿ ಪರಿಷ್ಕರಣೆ ಮಾಡಿ, ಪರಿಷ್ಕರಣೆ ಮಾಡಬೇಡಿ ಅಂತ ನಿರ್ಮಲಾ ಸೀತಾರಾಮನ್ ಅವರು ಏನು ಆದೇಶ ಕೊಟ್ಟಿದ್ದಾರೋ ಅದನ್ನು ಹಿಂಪಡೀರಿ ಅಂತ ಅಂದ್ಬಿಟ್ಟು ನಾವು ಇದನ್ನು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೌನ ಪ್ರತಿಭಟನೆ ಮಾಡ್ತೇವೆ ನಾವು. ಯಾವುದೇ ಕಾರಣಕ್ಕೆ ಸರ್ಕಾರದ ಎಗನೆಸ್ಟಾಗಿ ಯಾವ ಘೋಷಣೆಯನ್ನೂ ಕೂಗ್ತಾ ಇಲ್ಲ, ಸರ್ಕಾರ ಯಾವ ಸ್ಲೋಗನು ಕೂಗ್ತಾ ಇಲ್ಲ. ನಾವು ನಿವೃತ್ತಿ ನೌಕರರ ಸಂಘದವ್ರು, ನಮ್ಮ ಕನಕಪುರ ತಾಲೂಕು ನಿವೃತ್ತಿ ನೌಕರರ ಸಂಘದ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯಮಾಡಿ ಈ ಒಂದು ಮನವಿಗೆ ಹೋಗೊಟ್ಟು ನಿರ್ಮಲಾ ಸೀತಾರಾಮನ್ ಆಗಲಿ, ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾಗಲಿ ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ಇವಾಗ ಅದನ್ನು ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಮನವಿ ಸ್ವೀಕರಿಸಿ ದಯಮಾಡಿ ನಮ್ಮ ವೇತನವನ್ನು ಪರಿಷ್ಕರಣೆ ಮಾಡಿ ಅಂತ ನಾವು ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ದಯಮಾಡಿ ಯಾವುದೇ ಕಾರಣಕ್ಕಾಗಿ ನಮ್ಮ ನಿವೃತ್ತಿ ನೌಕರರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ ಅಂತ ನೀವೇನು ಕೊಟ್ಟಿದ್ದೀರಿ ಆದೇಶನ, ಅದು ದಯಮಾಡಿ ಅದನ್ನು ವಾಪಸ್ ತಗೊಳ್ಳಿ ಅಂತ ಅವರಲ್ಲಿ ನಾವು ಈ ಮುಖಾಂತರ ನಾವು ಮನವಿ ವಿನಮ್ರದಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಮನವಿ ಜಿಲ್ಲೆಗಳಿಂದ ಮತ್ತು ತಾಲೂಕುಗಳಿಂದ ಕೂಡ ಮನವಿ ಹೋಗ್ತಾ ಇದೆ.
ಮೊನ್ನೆ ಎಲ್ಲ ನಿವೃತ್ತ ನೌಕರರ ಮನವಿ ಮೇರೆಗೆ ಈ ದಿನ ನಾವು ಕನಕಪುರ ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಮೌನ ಮೆರವಣಿಗೆಯನ್ನು ನಡೆಸ್ತಾ ಇದ್ದೀವಿ. ಕಾರಣ ಈಗಾಗಲೇ ತಿಳ್ಕೊಂಡಿದ್ದೀವಿ. ನಿವೃತ್ತ ನೌಕರರಿಗೆ 8ನೇ ವೇತನ ಆಯೋಗದಲ್ಲಿ ಯಾವುದೇ ರೀತಿಯ ಪರಿಷ್ಕರಣೆ ಮಾಡಬಾರ್ದು ಅಂತೇಳಿ ಕೇಂದ್ರ ಸಚಿವರು, ವಿತ್ತ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಹೇಳಿರೋದ್ರಿಂದ ಎಲ್ಲ ನಿವೃತ್ತ ನೌಕರರು ಈ ಬೆಲೆ ಏರಿಕೆ ನೋಡಿಕೊಂಡು ದಿನೇ ದಿನೇ ಬೆಲೆ ಏರಿಕೆ ಆಗ್ತಾ ಇದೆ. ಹಾಗಾಗಿ ಆ ನಿವೃತ್ತರಾಗಿರೋರಿಗೆ ಹೆಚ್ಚು ಹೆಚ್ಚು ಕಾಯಿಲೆಗಳು ಬರ್ತಾನೆ ಇರ್ತವೆ. ಹಾಗಾಗಿ ಹಣದ ಅಭಾವದಿಂದ ಈ ನಿವೃತ್ತ ನೌಕರರಿಗೆ ವೇತನ ಪರಿಷ್ಕರಣೆ ಆಗಲೇಬೇಕು. ಆದ್ದರಿಂದ ಈ ಪರಿಷ್ಕರಣೆ ಏನು ಮಾಡಬಾರ್ದು ಅಂತ ಏನು ಆದೇಶ ಮಾಡಿದ್ದೀರಿ, ಒಂದು ಬಿಲ್ ಪಾಸ್ ಮಾಡಿದ್ದೀರಿ, ಅದನ್ನು ರದ್ದು ಮಾಡಿ ನಮ್ಮ ಏನು ಯಥಾಸ್ಥಿತಿಯನ್ನು ಕಾಪಾಡ್ಕೊಳ್ಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ನಮ್ಮೆಲ್ಲ ಕನಕಪುರ ನಿವೃತ್ತ ನೌಕರರ ಪರವಾಗಿ ನಾವು ಬಿತ್ತಳಿಕೆಯನ್ನು ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಡೋದಕ್ಕೆ ಈ ದಿನ ಮೌನ ಮೆರವಣಿಗೆಯನ್ನು ಮಾಡಿ ವಿತ್ತ ಸಚಿವರಿಗೆ ಈ ಮಾಹಿತಿಯನ್ನು ತಲುಪುವಂತೆ ಮಾನ್ಯ ಮಾಧ್ಯಮರೊಂದಿಗೂ ಸಹ ಮನವಿಯನ್ನು ಮಾಡ್ಕೊಳ್ತಾ, ಮಾಧ್ಯಮದವರು ಸಹ ಹೆಚ್ಚು ಹೆಚ್ಚು ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮ ಬಿತ್ತಳಿಕೆಯನ್ನು ಮಾನ್ಯ ತಹಶೀಲ್ದಾರ್ ಅವರಿಗೆ ಕೊಡೋದಕ್ಕೆ ಈ ದಿನ ಬಂದಿದ್ದೀವಿ ಸರ್.
ಮನವಿ ಕೇಂದ್ರ ಸರ್, ಪ್ರಧಾನಮಂತ್ರಿ ಸರ್ ಬಂದ್ಬಿಡಿ ಸರ್, ನೀವಿಲ್ಲದೆ ಆಗಲ್ಲ ಪ್ಲೀಸ್. ಇಲ್ಲ ಇವ್ರು ಬಂದವ್ರೆ, ಯಾರು ದೇವೇಂದ್ರದವರು ಬಂದಿದ್ದಾರೆ, Jana Nandana. ನಮ್ಮ ಕನಕಪುರ ತಾಲೂಕಿನ ಡೆಪ್ಟಿ ತಹಸೀಲ್ದಾರ್ ಆದಂಥ ರಘು ಸಾಹೇಬ್ರವರೇ, ನನ್ನ ನೆಚ್ಚಿನ ಸ್ನೇಹಿತರುಗಳು, ಈಗ ಇಲ್ಲಿ ನಾವು ಸೇರಿರೋ ಉದ್ದೇಶ ತಮ್ಗಳಿಗೆಲ್ಲ ಗೊತ್ತಿದೆ. ನಮ್ಮ ಘನ ಸರ್ಕಾರದವರು, ಕೇಂದ್ರ ಸರ್ಕಾರದವರು ನಿವೃತ್ತ ನೌಕರರ ಬಗ್ಗೆ ಭಾಳ ಬೇಜವಾಬ್ದಾರಿ ವಹಿಸಿ ಗದಾಪ್ರಹಾರ ಮಾಡ್ತಾ ಇದ್ದಾರೆ. ಈಗ 25/3/2025ರಂದು ಪಾರ್ಲಿಮೆಂಟಲ್ಲಿ ನಮ್ಮ ಮಾನ್ಯ ವಿತ್ತ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ನಿವೃತ್ತಿ ನೌಕರರಿಗೆ ವೇತನವನ್ನು ಪರಿಷ್ಕರಣೆ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಒಂದು ಬಿಲ್ಲನ್ನು, ಆರ್ಥಿಕ ಬಿಲ್ಲನ್ನು ಮಂಡನೆ ಮಾಡಿದ್ದಾರೆ ಪಾರ್ಲಿಮೆಂಟಲ್ಲಿ. ಸಾಲದಕ್ಕೆ 8ನೇ ವೇತನ ಆಯೋಗದ ಕಮಿಷನ್ರಿಗೆ ಡೈರೆಕ್ಷನ್ ಕೂಡ ಕೊಟ್ಟಿದ್ದಾರೆ, ನಿವೃತ್ತಿ ನೌಕರರಿಗೆ ಯಾವುದೇ ಕಾರಣಕ್ಕೂ ಅವರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ ಅಂತ. ತಾವುಗಳೆಲ್ಲ ಕೇಳ್ಬೋದು, ನಾವೇನು ಕೇಂದ್ರ ಸರ್ಕಾರದ ನೌಕರರಲ್ಲ, ರಾಜ್ಯ ಸರ್ಕಾರದ ನೌಕರರು, ನಾವ್ಯಾಕೆ ಇದನ್ನು ತಲೆ ಕೆಡಿಸ್ಕೋಬೋದು ಅಂತ ತಾವೆಲ್ಲ ಕೇಳ್ಬೋದು. ಕೇಂದ್ರ ಸರ್ಕಾರದ ಅಂಡರ್ನಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಕೆಲಸ ಮಾಡ್ತಾ ಇದ್ದಾವೆ. ಕೇಂದ್ರ ಸರ್ಕಾರದವರು ಬಹುಶಃ ಈ ಒಂದು ಆದೇಶನ ಜಾರಿಗೆ ತಂದರೆ ಇಮ್ಮಿಡಿಯೇಟಾಗಿ ತಕ್ಷಣವೇ ಎಲ್ಲ ರಾಜ್ಯ ಸರ್ಕಾರಗಳು ಆದೇಶ ಮಾಡ್ತವೆ. ಅದು ನಮಗೂ ಕೂಡ ಅದು ಅಪ್ಲೈ ಆಗ್ತದೆ. ಆದ್ದರಿಂದ ನಾವು ಇವಾಗ ನಮ್ಮ ತಹಶೀಲ್ದಾರ್ ಮುಖಾಂತರ, ಈಗ ತಹಶೀಲ್ದಾರ್ ಮುಖಾಂತರ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ನಾವು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಕಳಿಸ್ಕೊಡ್ಬೇಕಂತ ಅಂದ್ಬಿಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬರಲ್ಲಿ ನಾನು ವಿನ್ನವಿಸ್ತೀವಿ. ಆ ಒಂದು ಮನವಿಯನ್ನ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಇವಾಗ ಕೊಡ್ತಾ ಇದ್ದೀವಿ.
ಇದ್ರೆ ಇಮಿಡಿಯೇಟ್ ತಹಸೀಲ್ದಾರ್ ಗಮನಕ್ಕೆ ತಂದು ನಾನು ಇದು ಸರ್ಕಾರ ಗಮನಕ್ಕೆ ಮುಟ್ಟಂಗೆ ನಾನು ಕಳಿಸ್ಕೊಡ್ತೀನಿ.
ದಯವಿಟ್ಟು ಮಾಡಿ ಸರ್. ಮಾನ್ಯ ಡೆಪ್ಟಿ ತಹಸೀಲ್ದಾರ್ ಸಾಹೇಬರಲ್ಲಿ ನಾವು ಮತ್ತೊಮ್ಮೆ ಏನು ಕೋರ್ಕೊಳ್ಳೋದೇನೆಂದರೆ, ಈ ನಮ್ಮ ಮನವಿಯನ್ನು ದಯಮಾಡಿ ತಮ್ಮ ತಾಲೂಕು ಆಫೀಸ್ ಮುಖಾಂತರ, ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ತಕ್ಷಣ ಇಮ್ಮಿಡಿಯೇಟಾಗಿ ಈ ಒಂದು ನಮ್ಮ ಮನವಿಯನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇದನ್ನ ಕಳಿಸ್ಕೊಡ್ಬೇಕಂತ ನಾನು ಮತ್ತೊಮ್ಮೆ ನಮ್ಮ ತಹಸೀಲ್ದಾರ್ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾಕಂತ ಹೇಳಿದ್ರೆ, ಇಲ್ಲಿರೋರೆಲ್ಲ ಹಿರಿಯ ಜೀವಿಗಳು. ಹಿರಿಯ ಜೀವಿಗಳಿಗೆ ಈ ಪ್ರಪಂಚದಲ್ಲಿ ಏನೇನಿಲ್ಲ, ಎಲ್ಲ ಕಾಯಿಲೆಗಳೆಲ್ಲ ಹಿರಿಯ ಜೀವಿಗಳು ಬರ್ತವೆ. ಈಗ ಸಪೋಸ್ ಒಂದು 10,000, 20,000, 25,000 ತಗೊಂಡು ನಾವು ಜೀವನ ಮಾಡೋಕ್ಕಂತೂ ಆಗ್ತಾ ಇಲ್ಲ. ಈಗಿನ ಒಂದು ಬೆಲೆ ಏರಿಕೆ ಒಂದು ಪ್ರಪಂಚದಲ್ಲಿ ನಾವು ಇವಾಗ ಜೀವನ ಮಾಡೋಕ್ಕಂತೂ ತುಂಬ ಕಷ್ಟ ಆಗ್ತದೆ. ಅದರಲ್ಲೂ ಆರೋಗ್ಯ ವಿಚಾರ ಬಂತಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೊನೆ ಪಕ್ಷ ಏನಿಲ್ಲ ಅಂದ್ರೆ ಈಗ ಸಿಹಿ ಮೂತ್ರ ರೋಗ ಬಂದಿರ್ತದೆ, BP ಇರ್ತದೆ, ಇನ್ನೂ ಶ್ರೀಮಂತ ಕಾಯಿಲೆಗಳು ಎಲ್ಲ ಬಂದು ಹಿರಿಯರಿಗೆ ಒಕ್ಕರ್ಸ್ಕೊತಾ ಇದ್ದಾವೆ. ಈ ಒಂದು ಟ್ರೀಟ್ಮೆಂಟ್ಗೋಸ್ಕರ ಕನಿಷ್ಠ ಇವತ್ತಿನ ದರದಲ್ಲಿ 10ರಿಂದ 15,000 ರೂಪಾಯಿ, 20,000 ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ನಮ್ಮ ಹಿರಿಯ ಜೀವಿಗಳು. ದಯಮಾಡಿ ಇದನ್ನ ನಾನು ಇಲ್ಲಿ ಈ ಮುಖಾಂತರ ಪ್ರಧಾನಮಂತ್ರಿಗಳಲ್ಲಿ ನಾನು ಇಲ್ಲಿಂದಲೇ ನಾನು ಕೋರ್ಕೊಳ್ತಾ ಇದ್ದೀನಿ. ದಯಮಾಡಿ ನಮ್ಮ ಈ ಒಂದು ಮನವಿಯನ್ನ ನೀವು ಮನ್ನಣೆ ಮಾಡಿ ಸ್ವೀಕರಿಸಿ ನಮ್ಮ ನಿವೃತ್ತಿ ನೌಕರರಿಗೆ ಏನಿವಾಗ ನಿರ್ಮಲಾ ಸೀತಾರಾಮನ್ ಅವರು, ನಮ್ಮ ಶ್ರೀಮತಿ ಮೊನ್ನೆ ವಿತ್ತ ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಏನು ಒಂದು ಆಜ್ಞೆ ಹೊರಡಿಸಿದ್ದಾರೆ, ನಮ್ಮ ನಿವೃತ್ತಿ ನೌಕರರಿಗೆ ವೇತನ ಪರಿಷ್ಕರಣೆ ಮಾಡಬೇಡಿ ಅಂತ ಒಂದು ಆದೇಶನ, ಅದನ್ನು ದಯಮಾಡಿ ಅದನ್ನು ಹಿಂದಕ್ಕೆ ವಾಪಸ್ ತಗೊಂಡು ನಮ್ಮ ನಿವೃತ್ತಿ ನೌಕರರ ಬಗ್ಗೆ ಕರುಣೆ ನೀಡಿ ದಯವಿಟ್ಟು ನಮ್ಮ ವೇತನವನ್ನು ಪರಿಷ್ಕರಣೆ ಮಾಡಲಿಕ್ಕೆ ಆದೇಶ ತಾವು ಮಾಡಿಕೊಡಿ ಅಂತ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾವು ಇಲ್ಲಿಂದ ಅತಿ ವಿನಮ್ರತೆಯಿಂದ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.